ಮೀಟಿಂಗ್ನಲ್ಲಿ ಮಾದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು ಆಮೇಲೆ ಲೋಕಸಭಾ ಇವರು ರಾಜೇಣ್ಣವರು ಭಾಗವಹಿಸಿದ್ದರು ಆಮೇಲೆ ಸಿ ಎಸ್ ಟಿ ಕಮಿಟಿ ನರೇಂದ್ರ ಸ್ವಾಮಿ ತುಕಾರಾಮ್ ಲೋಕಸಭಾ ಸದಸ್ಯರು ಮತ್ತು ಭಾಳ ಜನ ಎಮ್ ಎಲ್ ಎಗಳೆಲ್ಲ ನೀಡ್ ಇವನು ಲೀಡರ್ ಆಫ್ ದಿ ಅಪೋಸಿಷನ್ ಚಲೋ ಚಲುವಾದಿ ನಾರಾಯಣ ಎಲ್ಲ ಎಮ್ ಎಲ್ ಎಲ್ಲ ಭಾಗವಹಿಸಿದ್ದಾರೆ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಭಾಳ ಮುಖ್ಯವಾಗಿ ಕನ್ವಿಕ್ಷನ್ ರೇಟು ಅದು ಇಪ್ಪತ್ತರಲ್ಲಿ ಹತ್ತು ಪರ್ಸೆಂಟ್ ಇತ್ತು ಈಗ ಏಳು ಪರ್ಸೆಂಟ್ ಬಂತು ಅದಕ್ಕೆ ಅದನ್ನು ಕನಿಷ್ಠ ಹತ್ತು ಪರ್ಸೆಂಟ್ಗಿಂತ ಇರಬೇಕು ಅದು ಮಾಡಬೇಕು ಅಂತ ಹೇಳಿದ್ದೀನಿ ಮತ್ತು ಅದಕ್ಕೋಸ್ಕರ ಪೊಲೀಸ್ನವರು ಮೀಟಿಂಗ್ ಮಾಡಬೇಕು ಪ್ರಾಸಿಕ್ಯೂಷನ್ನವರು ಮೀಟಿಂಗ್ ಮಾಡಬೇಕು ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತ ಹೇಳ್ತೀವಿ ಮತ್ತು ಡಿ ಸಿ ಡಿ ಸಿಗಳು ಮೂರು ತಿಂಗಳಿಗೆ ಒಂದು ಸಾರಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿ ತಪ್ಪದೇ ಮೂರು ತಿಂಗಳಿಗೊಂದು ಮೀಟಿಂಗ್ ಮಾಡಬೇಕು ರಿವ್ಯೂ ಮಾಡಬೇಕು ಎಲ್ಲಿ ಇದ್ದಾವೆ ಅವು ಯಾವ ಅಧಿಕಾರಿಗಳು ವಿಳಂಬ ಮಾಡ್ತಾರೆ ಅಂದರೆ ಅವ್ರ ಮೇಲೆ ಕ್ರಮ ತಗೋಬೇಕು ಹೇಳಿದ್ದೀನಿ ಸೋ ಅನೇಕ ಜನ ನಮ್ಮ ಕಾಫಿ ಇವರು ರಿಸರ್ವೇಷನ್ ಬಗ್ಗೆ ಮತ್ತು ಬ್ಯಾಕ್ಲಾಗ್ ಬಗ್ಗೆ ಇವೆಲ್ಲ ಮಾತಾಡಿದ್ದಾರೆ ಅವನ್ನೆಲ್ಲನೂ ಕೂಡ ಸಂತೋಷ ಮತ್ತು ನಾನು ಚೀಫ್ ಸೆಕ್ರೆಟ್ರಿ ಒಂದು ರಿವ್ಯೂ ಮೀಟಿಂಗನ್ನು ಮಾಡ್ತಾ ಇದ್ದೀವಿ ಬ್ಯಾಕ್ಲಾಗ್ ಬಗ್ಗೆ ಮತ್ತು ಅನೇಕ ಹುದ್ದೆಗಳನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಆರೋಪಗಳನ್ನು ಮಾಡಿದ್ದಾರೆ ಅದನ್ನು ಎಲ್ಲ ಇಲ್ಲ ಯಾವ್ಯಾವ ಇಲಾಖೆಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ ಅದನ್ನೆಲ್ಲ ನೋಡಿ ಮಾಡ್ತಕ್ಕಂಥದ್ದು ಮತ್ತು ರಿಸರ್ವೇಷನ್ ಇನ್ ಪ್ರಮೋಷನ್ ಅವ್ರ ಬಗ್ಗೆ ಕೂಡ ಮಾತಾಡ್ತೀನಿ ಸರಿ ಸರ್ ಇಡಿ ಇವರು ಸಮನ್ಸ್ ಗೆ ನೋಟಿಸ್ ಗೆ ಸಮನ್ಸ್ ಇಡಿ ಸಮನ್ಸ್ ಗೆ ಇಡಿ ಸಮನ್ಸ್ ಗೆ ಹೈಕೋರ್ಟ್ ತಡೆ ಆಲೆ ಜಿಂಪಾ ಬುಟಿಲ್ಲ ನೀನು ಆಲೆ ಜಿಂಪಾ ಬುಟಿಲ್ಲ ಬೇರೆ ಕಡೆಗೆ ನಿಲ್ಲಿಸಿದ್ರಲ್ಲ ಅದಕ್ಕೆ ಅಲ್ಲ ಆಯ್ತಪ್ಪ ನಿಲ್ಲಿಸಿದ್ರೆ ಇದನ್ನ ಕೇಳ್ಬೇಕು ನೀನು ಅದ್ರ ಬಗ್ಗೆ ಹೇಳಿ ಸರ್ ಹೇಳಿ ಸರ್ ಏನಂತ ಸರ್ ಈ ಹೈಕೋರ್ಟ್ ಇಡಿ ಸಮನ್ಸ್ ಕೊಟ್ಟಿದ್ರು ಅದು ಸ್ಟೇ ಆಗಿದೆ ಕೋರ್ಟ್ನಲ್ಲಿ ಸ್ಟೇ ಆಗಿದೆ ಜಡ್ಜು ಹೇಳಿದ್ದಾರೆ ಸರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ ಸಿ ಬಿ ಐ ಕೊಡಬೇಕ ಬೇಡುವ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ ಈ ಹಂತದಲ್ಲಿ ನೀವು ಆತ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಅಂತ ಇಡೀ ನೋಟಿಸ್ ರಾಜಕೀಯ ಮತ್ತೇನೇನು ರಾಜಕೀಯ ಕೇಸೇ ಮೂಢ ಕೇಸೇ ರಾಜಕೀಯ ಪ್ರೇರಿತ

ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಖರ್ಗೆ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ಕುಂಭಮೇಳದಲ್ಲಿ ಮೇಳದಲ್ಲಿ ಮಿಂದೆದ್ರೆ ಬಡತನ ಹೋಗಲ್ಲ ಅಂತ ಹೇಳಿದ್ರೆ ಖರ್ಗೆ ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ ಖರ್ಗೆ ಅವ್ರನ್ನೇ ಕೇಳಿಯಪ್ಪ ನನ್ನ ಅಭಿಪ್ರಾಯನೂ ಕೂಡ ನಾವು ಸಂಪ್ರದಾಯ ಇದು ಅಷ್ಟೇ ಕುಂಭಮೇಳದಲ್ಲಿ ಸ್ನಾನ ಮಾಡೋದು ತಂಗೀನ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಗಳಾಗ್ತವೆ ಅಂತ ಇದಿದೆ ಈಗ ನಾವೆಲ್ಲ ಫಾಲೋ ಫಾಲೋಯರ್ಸು ಪಾಪ ಪುಣ್ಯ ಇಲ್ಲ ಹೆಂಗೆ ಈಗ ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಹಿಂದರೆ ನರಕ ಅದನ್ನು ಕ್ಯಾಬಿನೆಟ್ ಚರ್ಚೆ